ಇಲ್ಲೊಂದು ಲವ್ ಬರ್ಡ್ಸ್ಗೆ ಪೋಷಕರೇ ವಿಲನ್ ಆಗಿದ್ದಾರೆ. ಪ್ರೀತಿಸಿ ಮದುವೆ ಆಗಿರುವಂತಹ ಜೋಡಿ ತಮ್ಮ ಪಾಡಿಗೆ ತಾವು ಜೀವನ ಮಾಡ್ತೀವಿ ಅಂದ್ರು ಹುಡುಗಿ ಪೋಷಕರು ಬಿಡ್ತಾ ಇಲ್ಲ. ಎಲ್ಲಿ ಏನಿದು ಸ್ಟೋರಿ ಬನ್ನಿ ನೋಡೋಣ.
ಮಗಳ ಲವ್ ಸ್ಟೋರಿಗೆ ಹೆತ್ತವರೇ ವಿಲನ್. ಹಲ್ಲೆ ಮಾಡಿದ್ರೂ ಒಂದಾದ ಪ್ರೇಮಿಗಳು. ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಗಕ್ಕೆ ಎದರಬಾರ್ದು ಅನ್ನೋ ಮಾತಿಗೆ ಈ ಪ್ರೇಮಿಗಳೇ ಸಾಕ್ಷಿ. ಪೋಷಕರ ವಿರೋಧದ ನಡುವೆಯೂ ಒಂದಾದ ಜೋಡಿ ಈಗ ತಮ್ಮ ರಕ್ಷಣೆಗಾಗಿ ಅಂಗಲಾಚುತ್ತಿದ್ದಾರೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಕುಡುಪಲಿ ಗ್ರಾಮದ ನಿವಾಸಿ ಮಂಜುನಾಥ್ ಹಾಗೂ ಭಾವನಾ ಪರಸ್ಪರ ಪ್ರೀತಿಸುತ್ತಿದ್ರು. ಹಿರೇಕೆರೂರು ತಾಲೂಕು ಹಂಸಬಾವಿ ಗ್ರಾಮದ ಭಾವನಾ ಲಿಂಗಾಯತ ಸಮುದಾಯದ ಹುಡುಗಿ. ಆದ್ರೆ ಮಂಜುನಾಥ್ ದಲಿತ ಛಲವಾದಿ ಸಮಾಜ ಹುಡುಗ. ಜಾತಿ ಕಾರಣದಿಂದ ಭಾವನ ಪೋಷಕರಿಂದ ಸಹಜವಾಗಿ ಇವರ ಪ್ರೀತಿಗೆ ವಿರೋಧವಿತ್ತು. ಇದರ ನಡುವೆ ಭಾವನಾಳನ್ನು ಭೇಟಿಯಾಗಲು ತೆರಳಿದ್ದ ಮಂಜುನಾಥ್ಗೆ ಅಪಘಾತವಾಗಿತ್ತು. ಅಪಘಾತದಲ್ಲಿ ಕಾಲುಗಳಿಗೆ ಗಂಭೀರ ಪೆಟ್ಟು ಬಿದ್ದಿತ್ತು. ಶಿವಮೊಗ್ಗದ ಮೆಗ್ಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಈಗ ತಾನೇ ಮಂಜುನಾಥ್ ಚೇತರಿಸಿಕೊಂಡಿದ್ದಾರೆ. ಆದರೆ ಕಾಲುಗಳಿಗೆ ಗಂಭೀರ ಪೆಟ್ಟು ಬಿದ್ದು ಕುಂಟುವ ಹಾಗಾಗಿದೆ. ಈ ವೇಳೆ ಭಾವನ ಪೋಷಕರು ಬೇರೆ ಹುಡುಗನ ಜೊತೆ ಮದುವೆ ಮಾಡಲು ಒತ್ತಾಯಿಸಿದ್ದಾರೆ. ಆದ್ರೆ ಭಾವನ ಮಂಜುನಾಥ್ಗೆ ನಿನ್ನ ಬಿಟ್ಟು ನಾನು ಬದುಕಲ್ಲ, ಏನೇ ಆದ್ರೂ ನಿನ್ನ ಜೊತೆಗೆ ಜೀವನ ಸಾಗಿಸ್ತೀನಿ, ಇಲ್ಲದಿದ್ರೆ ಜೀವನ ಕಳೆದುಕೊಳ್ತೀನಿ ಎಂದು ಮೆಸೇಜ್ ಮಾಡಿದ್ದಾಳೆ. ಹೀಗಾಗಿ ಕಳೆದ ವಾರವಷ್ಟೇ ಭಾವನ ಜೊತೆ ಮಂಜುನಾಥ್ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾನೆ.
ಒಂದನೇ ತಾರೀಕು ಬಂದಾಗ, ಇಲ್ಲ ನಮ್ಮ ಮನೇಲಿ ಗಂಡು ನೋಡ್ತಿದ್ದಾರೆ, ನಾನು ನಿನ್ ಮದುವೆ ಆಗ್ತೀನಿ, ಇಲ್ಲ ನಾನು ಕಾಲ್ ಮುರತ್ ಹೋಗು, ಮನೆಗೆ ಹೋಗು, ತಲೆ ಕೆಡಿಸ್ಕೋಬೇಡ, ಒಂದ್ ಎರಡ್ ಮೂರ್ ತಿಂಗಳೆಲ್ಲ ಆರಾಮಾಗ್ತೀನಿ, ನೀನು ಹೋಗು, ಏನ್ ದಡ್ಗನ ನಿನ್ನೇನ್ ಮದುವೆ ಮಾಡಲ್ಲ, ಎಂಗೇಜ್ಮೆಂಟ್ ಮಾಡ್ಬೋದು ಅಂತ ಹೇಳಿ. ಇಲ್ಲ ನಾನು ಎಂಗೇಜ್ಮೆಂಟ್ ಮಾಡಿದ್ರೆ ಆ ಹುಡುಗನ ಜೀವನ ಹಾಳಾಗುತ್ತೆ, ನಾನು ಹೋಗಲ್ಲ, ನಾನು ತಾಳಿ ಕಟ್ಟು ಇಲ್ಲ ಸಾಯ್ತೀನಿ, ನಾನು ಎಣ್ಣೆ ಕುಡಿತೀನಿ, ನಮ್ಮ ಮನೆಯಲ್ಲಿ ಹಂಗೆ ಹೇಳ್ತಿದ್ಲು. ಐದು ಗಂಟೆ ಮಟ್ಟ ನೋಡಿ ಇವಳಿಗೆ ಹೇಳಿದೆ ನಾನು ಐದು ಗಂಟೆ ಆದ್ಮೇಲೆ, ಇಲ್ಲ ನಾನು ನಿಜ ವಿಷ ಕುಡಿತೀನಿ ನೋಡಂತ. ನಮ್ಮ ಮನೆಯಲ್ಲಿ ಆಡಿನ ಔಷಧಿ ಇತ್ತು, ಅದನ್ನ ತಗೊಂಡು ಬಾಯಿಗೆ ಹಾಕೊಳಕ್ ಹೋದಾಗ ಹೊಡೆದು ಆಮೇಲೆ ತಾಳಿ ಕಟ್ಟಿದೆ. ನಮ್ಮಮ್ಮ ಮತ್ತೆ ಕಟ್ಟಪ್ಪ ಏನಾಗಲ್ಲ.
ಈ ನಡುವೆ ಭಾವನ ಪೋಷಕರು ಮಂಜುನಾಥ್ ಮೇಲೆ ಹಾವೇರಿಯ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಭಾವನ ಮಾನಸಿಕ ಆರೋಗ್ಯ ಸರಿ ಇರಲಿಲ್ಲ, ಅವಳನ್ನು ಪುಸಲಾಯಿಸಿ ಬಲವಂತವಾಗಿ ಮದುವೆಯಾಗಿದ್ದಾನೆ ಎಂದು ದೂರು ನೀಡಿದ್ದಾರೆ. ಇದರಿಂದ ಪೋಷಕರಿಂದಲೇ ರಕ್ಷಣೆ ಬೇಕು ಎಂದು ಜೋಡಿ ಬೀದಿ ಬದಿ ಅಲೆಯುತ್ತಿದ್ದಾರೆ.
ಮನೇಲಿ ಅವ್ನ್ ಎಸ್ ಸಿ, ನೀನು ಹಿಂದೂ, ನಿನ್ ಕ್ಯಾಸ್ಟ್ ಬೇರೆ ಅವ್ನ್ ಕ್ಯಾಸ್ಟ್ ಬೇರೆ, ಅವನ ಹತ್ರ ಅಮೌಂಟ್ ಇಲ್ಲ ನಿನ್ ಸಾಕಕ್ಕೆ, ಅವನ್ ಜೊತೆ ಹೆಂಗಿರ್ತೀಯ, ಹೆಂಗ್ ಬಾಳ್ವೆ ಮಾಡ್ತೀಯ ನೀನು, ಹಾಗೆ ಹೀಗೆ ಅಂತ. ಮತ್ ಮದುವೆ ಆದ್ಮೇಲೆ ರಿಜಿಸ್ಟರ್ ಆದ್ಮೇಲೆ ಇವತ್ತು ಬೆಳಿಗ್ಗೆ ಮಹಿಳಾ ಪೊಲೀಸ್ ಸ್ಟೇಷನ್ ಇಂತ್ರ ಹಾವೇರಿ ಇಂತ್ರ ಕಳ್ಸಿದ್ದಾರೆ. ನಮ್ ಮನೇಲಿ ಕಂಪ್ಲೇಂಟ್ ಕೊಟ್ಟು ಹುಡುಗಿಗೆ P C O D problem ಇದೆ, ಆಮೇಲೆ ಮಾನಸಿಕವಾಗಿ ಹಲ್ಲೆ ಆಗಿದ್ದಾಳೆ ಅಂತ.
ಏನಂತ ಕೊಟ್ಟರು ಕಂಪ್ಲೇಂಟು?
ನನ್ಗೆ ಯಾವ ಪ್ರಾಬ್ಲಮ್ ಇಲ್ಲ, ಎಲ್ಲ ಹುಷಾರಿದ್ದೇನ್ರಿ. ಆಮೇಲೆ ಇವ್ರಿಗೆ ಹೇಳಿದಾರೆ ಹುಡುಗರ ಮನೆಯಂತ್ರ ಫೋರ್ಸಬಲ್ ಆಗಿ ಹುಡುಗಿನ ಕರ್ಕೊಂಡ್ ಹೋಗಿದಾರ ಅಂತ ಅಂದ್. ನಾನಾಗೆ ಇಷ್ಟಪಟ್ಟು ಬಂದಿದ್ದೇನ್ರಿ, ನಾ ಅವ್ರ ಯಾಕೆ ಫೋರ್ಸಬಲ್ ಆಗಿ ಕರ್ಕೊಂಡ್ ಬರ್ತಾರೆ, ನನ್ ಬದುಕಿದ್ರು ಇವನ್ ಜೊತೆನೆ ಸತ್ರುನು ಇವನ್ ಜೊತೆನೆ ಅಂತ ಹೇಳಿದ್ದೇನ್ರಿ.
ಸದ್ಯ ಈ ಜೋಡಿಗೆ ಬೆಂಬಲ ಬೇಕಾಗಿದೆ. ತಮ್ಮ ಪಾಡಿಗೆ ತಾವು ಜೀವನ ಮಾಡೋಕೆ ಅವಕಾಶ ಕೊಡಿ ಎಂದು ಜೋಡಿ ಅಂಗಲಾಚುತ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ ಬಿಎಂ, republic Kannada, ಹಾವೇರಿ.
ಇಲ್ಲೊಂದು ಲವ್ ಬರ್ಡ್ಸ್ಗೆ ಪೋಷಕರೇ ವಿಲನ್ ಆಗಿದ್ದಾರೆ. ಪ್ರೀತಿಸಿ ಮದುವೆ ಆಗಿರುವಂತಹ ಜೋಡಿ ತಮ್ಮ ಪಾಡಿಗೆ ತಾವು ಜೀವನ ಮಾಡ್ತೀವಿ ಅಂದ್ರು ಹುಡುಗಿ ಪೋಷಕರು ಬಿಡ್ತಾ ಇಲ್ಲ. ಎಲ್ಲಿ, ಏನಿದು ಸ್ಟೋರಿ ಬನ್ನಿ ನೋಡೋಣ.
ಮಗಳ ಲವ್ ಸ್ಟೋರಿಗೆ ಹೆತ್ತವರೇ ವಿಲನ್. ಹಲ್ಲೆ ಮಾಡಿದ್ರೂ ಒಂದಾದ ಪ್ರೇಮಿಗಳು. ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಗಕ್ಕೆ ಎದರಬಾರ್ದು ಅನ್ನೋ ಮಾತಿಗೆ ಈ ಪ್ರೇಮಿಗಳೇ ಸಾಕ್ಷಿ. ಪೋಷಕರ ವಿರೋಧದ ನಡುವೆಯೂ ಒಂದಾದ ಜೋಡಿ ಈಗ ತಮ್ಮ ರಕ್ಷಣೆಗಾಗಿ ಅಂಗಲಾಚುತ್ತಿದ್ದಾರೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಕುಡುಪಲಿ ಗ್ರಾಮದ ನಿವಾಸಿ ಮಂಜುನಾಥ್ ಹಾಗೂ ಭಾವನಾ ಪರಸ್ಪರ ಪ್ರೀತಿಸುತ್ತಿದ್ರು. ಹಿರೇಕೆರೂರು ತಾಲೂಕು ಹಂಸಬಾವಿ ಗ್ರಾಮದ ಭಾವನಾ ಲಿಂಗಾಯತ ಸಮುದಾಯದ ಹುಡುಗಿ. ಆದ್ರೆ ಮಂಜುನಾಥ್ ದಲಿತ ಛಲವಾದಿ ಸಮಾಜ ಹುಡುಗ. ಜಾತಿ ಕಾರಣದಿಂದ ಭಾವನ ಪೋಷಕರಿಂದ ಸಹಜವಾಗಿ ಇವರ ಪ್ರೀತಿಗೆ ವಿರೋಧವಿತ್ತು. ಇದರ ನಡುವೆ ಭಾವನಾಳನ್ನು ಭೇಟಿಯಾಗಲು ತೆರಳಿದ್ದ ಮಂಜುನಾಥ್ಗೆ ಅಪಘಾತವಾಗಿತ್ತು. ಅಪಘಾತದಲ್ಲಿ ಕಾಲುಗಳಿಗೆ ಗಂಭೀರ ಪೆಟ್ಟು ಬಿದ್ದಿತ್ತು. ಶಿವಮೊಗ್ಗದ ಮೆಗ್ಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಈಗ ತಾನೇ ಮಂಜುನಾಥ್ ಚೇತರಿಸಿಕೊಂಡಿದ್ದಾರೆ. ಆದರೆ ಕಾಲುಗಳಿಗೆ ಗಂಭೀರ ಪೆಟ್ಟು ಬಿದ್ದು ಕುಂಟುವ ಹಾಗಾಗಿದೆ. ಈ ವೇಳೆ ಭಾವನ ಪೋಷಕರು ಬೇರೆ ಹುಡುಗನ ಜೊತೆ ಮದುವೆ ಮಾಡಲು ಒತ್ತಾಯಿಸಿದ್ದಾರೆ. ಆದ್ರೆ ಭಾವನ ಮಂಜುನಾಥ್ಗೆ ನಿನ್ನ ಬಿಟ್ಟು ನಾನು ಬದುಕಲ್ಲ, ಏನೇ ಆದ್ರೂ ನಿನ್ನ ಜೊತೆಗೆ ಜೀವನ ಸಾಗಿಸ್ತೀನಿ, ಇಲ್ಲದಿದ್ರೆ ಜೀವನ ಕಳೆದುಕೊಳ್ತೀನಿ ಎಂದು ಮೆಸೇಜ್ ಮಾಡಿದ್ದಾಳೆ. ಹೀಗಾಗಿ ಕಳೆದ ವಾರವಷ್ಟೇ ಭಾವನ ಜೊತೆ ಮಂಜುನಾಥ್ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾನೆ.
ಒಂದನೇ ತಾರೀಕು ಬಂದಾಗ ಇಲ್ಲ ನಮ್ಮ ಮನೇಲಿ ಗಂಡು ನೋಡ್ತಿದ್ದಾರೆ, ನಾನು ನಿನ್ ಮದುವೆ ಆಗ್ತೀನಿ, ಇಲ್ಲ ನಿನ್ ನಾನು ಕಾಲ್ ಮುರತ್ ಹೋಗು, ಮನೆಗೆ ಹೋಗು, ತಲೆ ಕೆಡಿಸ್ಕೋಬೇಡ, ಒಂದ್ ಎರಡ್ ಮೂರ್ ತಿಂಗಳೆಲ್ಲ ಆರಾಮಾಗ್ತೀನಿ, ನೀನು ಹೋಗು, ಏನ್ ದಡ್ಗನ ನಿನ್ನೇನ್ ಮದುವೆ ಮಾಡಲ್ಲ, ಎಂಗೇಜ್ಮೆಂಟ್ ಮಾಡ್ಬೋದು ಅಂತ ಹೇಳಿ. ಇಲ್ಲ ನಾನು ಎಂಗೇಜ್ಮೆಂಟ್ ಮಾಡಿದ್ರೆ ಆ ಹುಡುಗನ ಜೀವನ ಹಾಳಾಗುತ್ತೆ, ನಾನು ಹೋಗಲ್ಲ, ನಾನು ತಾಳಿ ಕಟ್ಟು ಇಲ್ಲ ಸಾಯ್ತೀನಿ, ನಾನು ಎಣ್ಣೆ ಕುಡಿತೀನಿ, ನಮ್ಮ ಮನೆಯಲ್ಲಿ ಹಂಗೆ ಹೇಳ್ತಿದ್ಲು. ಐದು ಗಂಟೆ ಮಟ್ಟ ನೋಡಿ ಇವಳಿಗೆ ಹೇಳಿದೆ ನಾನು ಐದು ಗಂಟೆ ಆದ್ಮೇಲೆ, ಇಲ್ಲ ನಾನು ನಿಜ ವಿಷ ಕುಡಿತೀನಿ ನೋಡಂತ. ನಮ್ಮ ಮನೆಯಲ್ಲಿ ಆಡಿನ ಔಷಧಿ ಇತ್ತು, ಅದನ್ನ ತಗೊಂಡು ಬಾಯಿಗೆ ಹಾಕೊಳಕ್ ಹೋದಾಗ ಹೊಡೆದು ಆಮೇಲೆ ತಾಳಿ ಕಟ್ಟಿದೆ ನಮ್ಮಮ್ಮ. ಮತ್ತು ಕಟ್ಟಪ್ಪ ಏನಾಗಲ್ಲ.
ಈ ನಡುವೆ ಭಾವನ ಪೋಷಕರು ಮಂಜುನಾಥ್ ಮೇಲೆ ಹಾವೇರಿಯ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಭಾವನ ಮಾನಸಿಕ ಆರೋಗ್ಯ ಸರಿ ಇರಲಿಲ್ಲ, ಅವಳನ್ನು ಪುಸಲಾಯಿಸಿ ಬಲವಂತವಾಗಿ ಮದುವೆಯಾಗಿದ್ದಾನೆ ಎಂದು ದೂರು ನೀಡಿದ್ದಾರೆ. ಇದರಿಂದ ಪೋಷಕರಿಂದಲೇ ರಕ್ಷಣೆ ಬೇಕು ಎಂದು ಜೋಡಿ ಬೀದಿ ಬದಿ ಅಲೆಯುತ್ತಿದ್ದಾರೆ.
ಮನೇಲಿ ಅವ್ನ್ ಎಸ್ ಸಿ, ನೀನು ಹಿಂದೂ, ನಿನ್ ಕ್ಯಾಸ್ಟ್ ಬೇರೆ ಅವ್ನ್ ಕ್ಯಾಸ್ಟ್ ಬೇರೆ, ಅವನ ಹತ್ರ ಅಮೌಂಟ್ ಇಲ್ಲ ನೀನ್ ಸಾಕಕ್ಕೆ, ಅವನ್ ಜೊತೆ ಹೆಂಗಿರ್ತೀಯ, ಹೆಂಗ್ ಬಾಳ್ವೆ ಮಾಡ್ತೀಯ ನೀನು, ಹಾಗೆ ಹೀಗೆ ಅಂತ. ಮತ್ ಮದುವೆ ಆದ್ಮೇಲೂ ರಿಜಿಸ್ಟರ್ ಆದ್ಮೇಲೂ ಇವತ್ತು ಬೆಳಗ್ಗೆ ಮಹಿಳಾ ಪೊಲೀಸ್ ಸ್ಟೇಷನ್ ಇಂತ್ರ ಹಾವೇರಿ ಇಂತ್ರ ಕಳ್ಸಿದ್ದಾರೆ. ನಮ್ ಮನೇಲಿ ಕಂಪ್ಲೇಂಟ್ ಕೊಟ್ಟು ಹುಡುಗಿಗೆ ಪಿ ಸಿ ಓ ಡಿ problem ಇದೆ, ಆಮೇಲೆ ಮಾನಸಿಕವಾಗಿ ಹಲ್ಲೆ ಆಗಿದ್ದಾಳೆ ಅಂತ.
ಏನಂತ ಕೊಟ್ಟಿದ್ದಾರೆ ಕಂಪ್ಲೇಂಟು?
ನನ್ಗೆ ಯಾವ ಪ್ರಾಬ್ಲಮ್ ಇಲ್ಲ, ಎಲ್ಲ ಹುಷಾರಿದ್ದೇನ್ರಿ. ಆಮೇಲೆ ಇವ್ರಿಗೆ ಹೇಳಿದಾರೆ ಹುಡುಗರ ಮನೆಯಂತ್ರ ಫೋರ್ಸಬಲ್ ಆಗಿ ಹುಡುಗಿನ ಕರ್ಕೊಂಡ್ ಹೋಗಿದಾರ ಅಂತ ಅಂದ್. ನಾನಾಗೆ ಇಷ್ಟಪಟ್ಟು ಬಂದಿದ್ದೇನ್ರಿ, ನಾ ಅವ್ರ ಯಾಕೆ ಫೋರ್ಸಬಲ್ ಆಗಿ ಕರ್ಕೊಂಡ್ ಬರ್ತಾರೆ, ನನ್ ಬದುಕಿದ್ರು ಇವನ್ ಜೊತೆನೆ ಸತ್ರುನು ಇವನ್ ಜೊತೆನೆ ಅಂತ ಹೇಳಿದ್ದೇನ್ರಿ.
ಸದ್ಯ ಈ ಜೋಡಿಗೆ ಬೆಂಬಲ ಬೇಕಾಗಿದೆ. ತಮ್ಮ ಪಾಡಿಗೆ ತಾವು ಜೀವನ ಮಾಡೋಕೆ ಅವಕಾಶ ಕೊಡಿ ಎಂದು ಜೋಡಿ ಅಂಗಲಾಚುತ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ ಬಿಎಂ, republic Kannada, ಹಾವೇರಿ.
ಇಲ್ಲೊಂದು ಲವ್ ಬರ್ಡ್ಸ್ಗೆ ಪೋಷಕರೇ ವಿಲನ್ ಆಗಿದ್ದಾರೆ. ಪ್ರೀತಿಸಿ ಮದುವೆ ಆಗಿರುವಂತಹ ಜೋಡಿ ತಮ್ಮ ಪಾಡಿಗೆ ತಾವು ಜೀವನ ಮಾಡ್ತೀವಿ ಅಂದ್ರು ಹುಡುಗಿ ಪೋಷಕರು ಬಿಡ್ತಾ ಇಲ್ಲ. ಎಲ್ಲಿ, ಏನಿದು ಸ್ಟೋರಿ? ಬನ್ನಿ ನೋಡೋಣ.
ಮಗಳ ಲವ್ ಸ್ಟೋರಿಗೆ ಹೆತ್ತವರೇ ವಿಲನ್. ಹಲ್ಲೆ ಮಾಡಿದ್ರೂ ಒಂದಾದ ಪ್ರೇಮಿಗಳು. ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಗಕ್ಕೆ ಎದರಬಾರ್ದು ಅನ್ನೋ ಮಾತಿಗೆ ಈ ಪ್ರೇಮಿಗಳೇ ಸಾಕ್ಷಿ. ಪೋಷಕರ ವಿರೋಧದ ನಡುವೆಯೂ ಒಂದಾದ ಜೋಡಿ ಈಗ ತಮ್ಮ ರಕ್ಷಣೆಗಾಗಿ ಅಂಗಲಾಚುತ್ತಿದ್ದಾರೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಕುಡುಪಲಿ ಗ್ರಾಮದ ನಿವಾಸಿ ಮಂಜುನಾಥ್ ಹಾಗೂ ಭಾವನಾ ಪರಸ್ಪರ ಪ್ರೀತಿಸುತ್ತಿದ್ರು. ಹಿರೇಕೆರೂರು ತಾಲೂಕು ಹಂಸಬಾವಿ ಗ್ರಾಮದ ಭಾವನಾ ಲಿಂಗಾಯತ ಸಮುದಾಯದ ಹುಡುಗಿ. ಆದ್ರೆ ಮಂಜುನಾಥ್ ದಲಿತ ಛಲವಾದಿ ಸಮಾಜ ಹುಡುಗ. ಜಾತಿ ಕಾರಣದಿಂದ ಭಾವನ ಪೋಷಕರಿಂದ ಸಹಜವಾಗಿ ಇವರ ಪ್ರೀತಿಗೆ ವಿರೋಧವಿತ್ತು. ಇದರ ನಡುವೆ ಭಾವನಾಳನ್ನು ಭೇಟಿಯಾಗಲು ತೆರಳಿದ್ದ ಮಂಜುನಾಥ್ಗೆ ಅಪಘಾತವಾಗಿತ್ತು. ಅಪಘಾತದಲ್ಲಿ ಕಾಲುಗಳಿಗೆ ಗಂಭೀರ ಪೆಟ್ಟು ಬಿದ್ದಿತ್ತು. ಶಿವಮೊಗ್ಗದ ಮೆಗ್ಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಈಗ ತಾನೇ ಮಂಜುನಾಥ್ ಚೇತರಿಸಿಕೊಂಡಿದ್ದಾರೆ. ಆದರೆ ಕಾಲುಗಳಿಗೆ ಗಂಭೀರ ಪೆಟ್ಟು ಬಿದ್ದು ಕುಂಟುವ ಹಾಗಾಗಿದೆ. ಈ ವೇಳೆ ಭಾವನ ಪೋಷಕರು ಬೇರೆ ಹುಡುಗನ ಜೊತೆ ಮದುವೆ ಮಾಡಲು ಒತ್ತಾಯಿಸಿದ್ದಾರೆ.
ಆದ್ರೆ ಭಾವನಾ ಮಂಜುನಾಥ್ಗೆ ನಿನ್ನ ಬಿಟ್ಟು ನಾನು ಬದುಕಲ್ಲ, ಏನೇ ಆದ್ರೂ ನಿನ್ನ ಜೊತೆಗೆ ಜೀವನ ಸಾಗಿಸ್ತೀನಿ, ಇಲ್ಲದಿದ್ರೆ ಜೀವನ ಕಳೆದುಕೊಳ್ತೀನಿ ಎಂದು ಮೆಸೇಜ್ ಮಾಡಿದ್ದಾಳೆ. ಹೀಗಾಗಿ ಕಳೆದ ವಾರವಷ್ಟೇ ಭಾವನಾ ಜೊತೆ ಮಂಜುನಾಥ್ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾನೆ.
ಒಂದನೇ ತಾರೀಕು ಬಂದಾಗ ಇಲ್ಲ ನಮ್ಮ ಮನೇಲಿ ಗಂಡು ನೋಡ್ತಿದ್ದಾರೆ, ನಾನು ನಿನ್ ಮದುವೆ ಆಗ್ತೀನಿ, ಇಲ್ಲ ನಿನ್ ನಾನು ಕಾಲ್ ಮುರತ್ ಹೋಗು, ಮನೆಗೆ ಹೋಗು, ತಲೆ ಕೆಡಿಸ್ಕೋಬೇಡ, ಒಂದ್ ಎರಡ್ ಮೂರ್ ತಿಂಗಳೆಲ್ಲ ಆರಾಮಾಗ್ತೀನಿ, ನೀನು ಹೋಗು, ಏನ್ ದಡ್ಗನ ನಿನ್ನೇನ್ ಮದುವೆ ಮಾಡಲ್ಲ, ಎಂಗೇಜ್ಮೆಂಟ್ ಮಾಡ್ಬೋದು ಅಂತ ಹೇಳಿ. ಇಲ್ಲ ನಾನು ಎಂಗೇಜ್ಮೆಂಟ್ ಮಾಡಿದ್ರೆ ಆ ಹುಡುಗನ ಜೀವನ ಹಾಳಾಗುತ್ತೆ, ನಾನು ಹೋಗಲ್ಲ, ನಾನು ತಾಳಿ ಕಟ್ಟು ಇಲ್ಲ ಸಾಯ್ತೀನಿ, ನಾನು ಎಣ್ಣೆ ಕುಡಿತೀನಿ ನಮ್ಮ ಮನೇಲಿ ಹಂಗೆ ಹೇಳ್ತಿದ್ಲು. ಐದು ಗಂಟೆ ಮಟ್ಟ ನೋಡಿ ಇವಳಿಗೆ ಹೇಳಿದೆ ನಾನು ಐದು ಗಂಟೆ ಆದ್ಮೇಲೆ, ಇಲ್ಲ ನಾನು ನಿಜ ವಿಷ ಕುಡಿತೀನಿ ನೋಡಂತ. ನಮ್ಮ ಮನೆಯಲ್ಲಿ ಆಡಿನ ಔಷಧಿ ಇತ್ತು, ಅದನ್ನ ತಗೊಂಡು ಬಾಯಿಗೆ ಹಾಕೊಳಕ್ ಹೋದಾಗ ಹೊಡೆದು ಆಮೇಲೆ ತಾಳಿ ಕಟ್ಟಿದೆ. ನಮ್ಮಮ್ಮ ಮತ್ತು ಕಟ್ಟಪ್ಪ ಏನಾಗಲ್ಲ.
ಈ ನಡುವೆ ಭಾವನ ಪೋಷಕರು ಮಂಜುನಾಥ್ ಮೇಲೆ ಹಾವೇರಿಯ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಭಾವನಾ ಮಾನಸಿಕ ಆರೋಗ್ಯ ಸರಿ ಇರಲಿಲ್ಲ, ಅವಳನ್ನು ಪುಸಲಾಯಿಸಿ ಬಲವಂತವಾಗಿ ಮದುವೆಯಾಗಿದ್ದಾನೆ ಎಂದು ದೂರು ನೀಡಿದ್ದಾರೆ. ಇದರಿಂದ ಪೋಷಕರಿಂದಲೇ ರಕ್ಷಣೆ ಬೇಕು ಎಂದು ಜೋಡಿ ಬೀದಿ ಬದಿ ಅಲೆಯುತ್ತಿದ್ದಾರೆ.
ಮನೇಲಿ ಅವ್ನ್ ಎಸ್ ಸಿ, ನೀನು ಹಿಂದೂ, ನಿನ್ ಕ್ಯಾಸ್ಟ್ ಬೇರೆ ಅವ್ನ್ ಕ್ಯಾಸ್ಟ್ ಬೇರೆ, ಅವನ ಹತ್ರ ಅಮೌಂಟ್ ಇಲ್ಲ ನಿನ್ ಸಾಕಕ್ಕೆ, ಅವನ್ ಜೊತೆ ಹೆಂಗಿರ್ತೀಯ, ಹೆಂಗ್ ಬಾಳ್ವೆ ಮಾಡ್ತೀಯ ನೀನು, ಹಾಗೆ ಹೀಗೆ ಅಂತ. ಮತ್ ಮದುವೆ ಆದ್ಮೇಲೂ ರಿಜಿಸ್ಟರ್ ಆದ್ಮೇಲೂ ಇವತ್ತು ಬೆಳಿಗ್ಗೆ ಮಹಿಳಾ ಪೊಲೀಸ್ ಸ್ಟೇಷನ್ ಇಂತ್ರ ಹಾವೇರಿ ಇಂತ್ರ ಕಳ್ಸಿದ್ದಾರೆ. ನಮ್ ಮನೇಲಿ ಕಂಪ್ಲೇಂಟ್ ಕೊಟ್ಟು ಹುಡುಗಿಗೆ ಪಿಸಿಒಡಿ ಪ್ರಾಬ್ಲಮ್ ಇದೆ, ಆಮೇಲೆ ಮಾನಸಿಕವಾಗಿ ಹಲ್ಲೆ ಆಗಿದ್ದಾಳೆ ಅಂತ.
ಏನಂತ ಕೊಟ್ಟರು ಕಂಪ್ಲೇಂಟು?
ನನ್ಗೆ ಯಾವ ಪ್ರಾಬ್ಲಮ್ ಇಲ್ಲ, ಎಲ್ಲ ಹುಷಾರಿದ್ದೇನ್ರಿ. ಆಮೇಲೆ ಇವ್ರಿಗೆ ಹೇಳಿದಾರೆ ಹುಡುಗರ ಮನೆಯಂತ್ರ ಫೋರ್ಸಬಲ್ ಆಗಿ ಹುಡುಗಿನ ಕರ್ಕೊಂಡ್ ಹೋಗಿದಾರ ಅಂತ ಅಂದ್. ನಾನಾಗೆ ಇಷ್ಟಪಟ್ಟು ಬಂದಿದ್ದೇನ್ರಿ, ನಾ ಅವ್ರ ಯಾಕೆ ಫೋರ್ಸಬಲ್ ಆಗಿ ಕರ್ಕೊಂಡ್ ಬರ್ತಾರೆ, ನನ್ ಬದುಕಿದ್ರು ಇವನ್ ಜೊತೆನೆ ಸತ್ರು ಇವನ್ ಜೊತೆನೆ ಅಂತ ಹೇಳಿದ್ದೇನ್ರಿ.
ಸದ್ಯ ಈ ಜೋಡಿಗೆ ಬೆಂಬಲ ಬೇಕಾಗಿದೆ. ತಮ್ಮ ಪಾಡಿಗೆ ತಾವು ಜೀವನ ಮಾಡೋಕೆ ಅವಕಾಶ ಕೊಡಿ ಎಂದು ಜೋಡಿ ಅಂಗಲಾಚುತ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ ಬಿಎಂ, republic Kannada, ಹಾವೇರಿ.